ಹಾಯ್ ಎಲ್ರಿಗೂ ನಮಸ್ಕಾರ. Welcome back Gulshera Banu vlogs YouTube ಚಾನಲ್ಗೆ. ಈ ಆ್ಯಪಲ್ಲಿ ಬರೋಬ್ಬರಿ ಒನ್ ತೌಸಂಡಿಂದ ಹಿಡಿದು ಫೈವ್ ಹಂಡ್ರೆಡ್ವರೆಗೂ ಡೈಲಿ ಅರ್ನಿಂಗ್ ಮಾಡ್ಬೋದು. ತುಂಬಾ ಜೆನ್ಯೂನ್ ಅರ್ನಿಂಗ್ ಆ್ಯಪು. ಇದರಲ್ಲಿ Watch Video ನೋಡಿ ಅರ್ನಿಂಗ್ ಮಾಡ್ಬೋದು. ಸರ್ವೆ ಆಫರ್ಸ್ ಕೂಡ ಇರುತ್ತೆ ಮತ್ತು ಆ್ಯಪ್ ಟ್ಯಾಕ್ಸ್ ಕೂಡ ಇರುತ್ತೆ. ಎನಿ ಒನ್ ಇರುತ್ತೆ ಇದರಲ್ಲಿ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಅದರಲ್ಲಿ ವರ್ಕ್ ಮಾಡ್ಬೋದು. ಇದರಲ್ಲಿ ಪ್ಲೇ ಟೈಮ್ಸ್ ಗೇಮ್ಸ್ ಕೂಡ ಇದೆ, ನೋಡ್ಬೋದು. ನಾನು ಎಷ್ಟೆಷ್ಟೆಲ್ಲ ಗೇಮ್ಸ್ ಆಡಿ ಅರ್ನಿಂಗ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ತುಂಬಾ ಗೇಮ್ಸ್ ಆಡಿದ್ದೀನಿ ಇದರಲ್ಲಿ, ನೋಡ್ತಿರ್ಬೋದು ನೀವೆಲ್ಲ. ಇದರಲ್ಲಿ ರೀಡ್ ಆ್ಯಂಡ್ ಅರ್ನಿಂಗ್ ಅಂತ ಬರುತ್ತೆ, ರೀಡ್ ಮಾಡಿ ಕೂಡ ಅರ್ನಿಂಗ್ ಮಾಡ್ಬೋದು. ಈಗ ಮಾಡಿ ತೋರಿಸ್ತೀನಿ ನಾನೊಂದು, ನೀವು ನೋಡ್ಕೊಳ್ಳಿ. ಅದೇ ಥರನೇ ರೀಡ್ ಮಾಡಿ ಮತ್ತು ಲಾಸ್ಟಿಗೆ ಓಕೆ ಕೊಡಿರಿ. ಫೈವ್ ಮಿನಿಟ್ಸ್ ಟೆನ್ ಮಿನಿಟ್ಸ್ ಒಂದ್ಸಲಿ ಟ್ವೆಂಟಿ ಕಾಯಿನ್ಸ್ ಕೂಡ ಬರ್ತಾ ಇರುತ್ತೆ. ನಾವು ಅದನ್ನ ಕ್ಲಿಕ್ ಮಾಡಿ ಕಲೆಕ್ಟ್ ಮಾಡ್ಕೋಬೋದು. ನಾನು ಹೇಗೆ ವರ್ಕ್ ಮಾಡ್ತೀನಿ ಅಂತ ನೋಡ್ಕೋಬೋದು. ಫಸ್ಟ್ ಒನ್ ಬರುತ್ತೆ, ಟೆನ್ ಸೆಕೆಂಡ್ಸ್ ಮುಗಿದ್ಮೇಲೆ ನೆಕ್ಸ್ಟ್ ಕೊಡ್ಬೇಕು ನಾವು. ಈಗ ಮತ್ತೆ ನೆಕ್ಸ್ಟ್ ಒನ್ ಬಂತು, ಇದು ಟೆನ್ ಸೆಕೆಂಡ್ಸ್ ಇರುತ್ತೆ. ಮುಗಿದ್ಮೇಲೆ ನಾವು ಕ್ಲಿಕ್ ಮಾಡಬೇಕು, ನೆಕ್ಸ್ಟ್ ಅಂತ ಕೊಡಬೇಕು. ನೆಕ್ಸ್ಟ್ ಕೊಟ್ಟೆ, ಮತ್ತೊಂದು ಟೆನ್ ಸೆಕೆಂಡ್ಸ್ ನೋಡಿ ನೆಕ್ಸ್ಟ್ ಕೊಡಬೇಕು. ಇದೇ ಥರನೇ ಮಾಡ್ಕೊತ ಹೋಗಬೇಕು. ಲಾಸ್ಟಿಗೆ ಫಿನಿಶ್ ಅಂತ ಬರುತ್ತೆ, ಅವಾಗ ನಮ್ಮ ಫಿನಿಶ್ ಮಾಡ್ಬೇಕು ನಾವು. ಈ ಆ್ಯಪ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ, ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಆ್ಯಪಿಗೆ ಕರ್ಕೊಂಡೋಗುತ್ತೆ. ಇನ್ಸ್ಟಾಲ್ ಮಾಡಿ ಆ್ಯಂಡ್ ಯೂಸ್ ಮಾಡಿ. ಇವಾಗ ಫಿನಿಶ್ ಅಂತ ಬಂತು. ಫಿನಿಶ್ ಆದರೆ ನನ್ನ ಅಕೌಂಟಿಗೆ ಆ್ಯಡ್ ಆಗಿರುತ್ತೆ ಕಾಯಿನು. ನಾನು ಫುಲ್ ಫಿನಿಶ್ ಮಾಡಿದ್ದೀನಿ ಇದನ್ನು ವರ್ಕು. ಇದೇ ಥರ ವರ್ಕ್ ಮಾಡಬೇಕು ಇದರಲ್ಲಿ. ಮತ್ತು ಬ್ಯಾಕ್ ಹೋಗ್ತೀನಿ. ಎಷ್ಟೆಲ್ಲ ಅರ್ನಿಂಗ್ ಮಾಡಿದ್ದೀನಿ ಅಂತ ನೋಡ್ಬೋದು ನೀವು. ಮತ್ತು Watch Video ನೋಡಿ ಅರ್ನಿಂಗ್ ಮಾಡ್ಬೋದು ಇದರಲ್ಲಿ. ನಾನು Watch Video ಕೊಡ್ತೀನಿ, ಆ ಆ್ಯಪ್ನ ಬರುತ್ತೆ ಒಂದು, ಅದನ್ನ ಇನ್ಸ್ಟಾಲ್ ಮಾಡಿ ಫೈವ್ ಮಿನಿಟ್ಸ್ವರೆಗೂ ನಾನು ಯೂಸ್ ಮಾಡಿ ಆಮೇಲೆ ಬ್ಯಾಕ್ ಬಂದರೆ ನನ್ನ ಅಕೌಂಟಿಗೆ ಕಾಯಿನ್ ಬರುತ್ತೆ. ಯೂಸ್ ಮಾಡ್ತಿದ್ದೀನಿ ನಾನು ಫೈವ್ ಮಿನಿಟ್ಸ್ವರೆಗೂ ಯೂಸ್ ಮಾಡ್ತೀನಿ ಇದನ್ನ ಆ್ಯಪ್. ಬ್ಯಾಕ್ ಬರ್ತೀನಿ ನಾನು, ಆ್ಯಪ್ನ ಯೂಸ್ ಮಾಡಿದೆ ಫೈವ್ ಮಿನಿಟ್ಸ್ವರೆಗೂ. ಇವಾಗ ಅದನ್ನು ತುಂಬಾ ಇದೆ ರೀಡ್ ಮಾಡಿ ಅರ್ನಿಂಗ್ ಮಾಡೋದು. ಫೈವ್ ಮಿನಿಟ್ಸ್ ಒಂದೊಂದು ಟೈಮ್ ಬರ್ತಾನೆ ಇರುತ್ತೆ. ಇವಾಗ ನಾನು ವೆರಿಫೈ ಮೇಲೆ ಕೊಟ್ಟಿದ್ದೀನಿ.
ಕಂಗ್ರ್ಯಾಚುಲೇಷನ್ ಅಂತ ಬಂತು. ಸಕ್ಸಸ್ಫುಲಿ ಅಕೌಂಟಿಗೆ ಆ್ಯಡ್ ಆಗಿರುತ್ತೆ ನನ್ನ ಕಾಯಿನು. ನಾನು ಎಷ್ಟೆಲ್ಲ ಅರ್ನಿಂಗ್ ಮಾಡಿದ್ದೀನಿ ಅಂತ ನೋಡ್ಬೋದು ನೀವು. ತುಂಬಾ ಅರ್ನಿಂಗ್ ಮಾಡಿದ್ದೀನಿ ನೋಡಿ, ಎಷ್ಟೆಲ್ಲ ಅರ್ನಿಂಗ್ ಮಾಡಿದ್ದೀನಿ ಅಂತ. ತುಂಬಾ ಅರ್ನಿಂಗ್ ಮಾಡಿದ್ದೀನಿ. ನನ್ನ ಅಕೌಂಟಿಗೂ ಕೂಡ ಬಂದಿದೆ ಅಮೌಂಟು. ಇದು ಜೆನ್ಯೂನ್ ಅರ್ನಿಂಗ್ ಆ್ಯಪು. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನೇ ಯೂಸ್ ಮಾಡಿ ಕಾಯಿನ್ಸ್ ಕೂಡ ಅರ್ನಿಂಗ್ ಮಾಡ್ಬೋದು. ಪೆಪ್ಸ್ ಕ್ಲೇಲಿದೆ. ಇದರಲ್ಲಿ ಕೂಡ ಒನ್ ಕೆ ತರ್ಟೀನ್ ಕೆವರೆಗೂ ಕಾಯಿನ್ಸ್ ಬರುತ್ತೆ. ನೀವು ಇದರಲ್ಲಿ ಗೇಮ್ಸ್ ಆಡಿದರೂ ಕೂಡ ಕಾಯಿನ್ಸ್ ಬರುತ್ತೆ. ನೋಡ್ತಿರ್ಬೋದು ಯಾವ್ಯಾವ ಇದಾವಂತ ಆ್ಯಪು ಆಗಿರ್ಬೋದು, ಆ್ಯಪ್ ಟ್ಯಾಕ್ಸ್ ಆಗಿರ್ಬೋದು, ರೆಫರ್ ಮಾಡಿ ಕೂಡ ಅರ್ನಿಂಗ್ ಮಾಡ್ಬೋದು. ಎಲ್ಲರೂ ವೀಡಿಯೋ ನೋಡಿದವರಿಗೆ ತುಂಬ ಧನ್ಯವಾದಗಳು. Thank you. Okay, bye.